ಎಲ್ಲರ ಪ್ರೀತಿ ಪಾತ್ರರಾದ ಆಂಜನೇಯ, hanumantha, ತುಂಬ ಜನ ಬಾಸ್ ಅಂತ ಕರೀತಾರೆ. ಸೊ ಅವ್ರಿಗೆ ವೆರಿ ಪವರ್ಫುಲ್ ಆಗಿರುವಂಥ ಎಂಟು ಶಕ್ತಿಗಳಿದ್ದಾವೆ. ಆಂಜನೇಯ ರಾಮದೂತ ಅಂತ ಗೊತ್ತು, ಭಕ್ತಿಗೆ ಬೇಗ ಒಲಿತಾರೆ ಅಂತ ಗೊತ್ತು, ಸಿಕ್ಕಾಪಟ್ಟೆ ಸ್ಟ್ರೆಂತ್ ಇದೆ ಅಂತ ಎಲ್ರಿಗೂ ಗೊತ್ತು. ಬಟ್ ಈ ಎಂಟು ಪವರ್ಫುಲ್ ಶಕ್ತಿ ಅವ್ರ ಹತ್ರ ಇದೆ ಅನ್ನೋದು ಸಾಮಾನ್ಯ ಯಾರಿಗೂ ಗೊತ್ತಿರೋದಿಲ್ಲ. ಸೊ ಅಂಥದ್ದೊಂದು ತಿಳ್ಕೊಳ್ಳೋಣ ಇವಾಗ. ಮೊದಲನೇದು ಬಂದು ಅನೀಮ ಅಂತ ಹೇಳಿ. ಸೊ ಆ ಒಂದು ಪವರು ಹೆಂಗಿರತ್ತೆ ಅಂತಂದರೆ, ಆಂಜನೇಯ ಎಷ್ಟು ಪುಟಾಣಿ ಬೇಕಾದರೂ ಆಗ್ಬೋದು. ಸೊ ಅಂಥದ್ದೊಂದು ಪವರು ಅವ್ರಿಗಿದೆ. ಅಂದರೆ ಈ ಲಂಕೆಗೆ ಹೋಗುವಾಗ, ಲಂಕೆ ಒಳಗಡೆ ಎಂಟರ್ ಆಗೋವಾಗ ಯಾರಿಗೂ ಕಾಣಿಸ್ಬಾರ್ದು, ಸುಮ್ಮನೆ ಏನಕ್ಕೆ ಡೈವರ್ಷನ್ ಆಗತ್ತೆ ಅಂತ ಹೇಳಿ, ಸುಮ್ಮನೆ ಜಗಳಗಳು ಕ್ರಿಯೇಟ್ ಆಗತ್ತೆ ಅಂತ ಹೇಳಿ ಅವ್ರು ಏನು ಮಾಡ್ತಾರೆ, ಪುಟಾಣಿ ಕೋತಿ ಥರ ಆಗ್ತಾರೆ. ಸೊ ಅದಕ್ಕಿಂತ ಸಣ್ಣದು ಆಗುವಂಥ ಶಕ್ತಿ ಹನುಮಂತನಲ್ಲಿ ಇದೆ. ಆ್ಯಂಡ್ ಇನ್ನೊಂದು ಬಂದು ಮಹಿಮಾ ಅಂತ ಹೇಳಿ. ಇದು ಬಂದು ಅವರು ಆಂಜನೇಯ ಎಷ್ಟು ದೊಡ್ಡ ಸೈಜ್ ಬೇಕಾದರೂ ಅವ್ರು ಆಗ್ಬೋದು. ಎತ್ತರ ಗಾತ್ರ ಎಲ್ಲದರಲ್ಲೂ ಬಿಗ್ಗೆಸ್ಟ್ ಸೈಜ್ ಆಗುವಂಥ ಶಕ್ತಿ ಕೂಡ ಆಂಜನೇಯನಲ್ಲಿದೆ. ಆ್ಯಂಡ್ ಇದು ಬಂದು ಈ ಲಂಕೆಗೆ ಹೋಗುವಾಗ ದಾಟ್ತಾರಲ್ವ ಓಷನ್ನು, ಸಮುದ್ರ ದಾಟುವಾಗ ಅವರು ಅತಿ ಎತ್ತರ ಅತಿ ಗಾತ್ರವಾಗಿ ಆಗ್ತಾರೆ. ಯಾಕಂದರೆ ಆ ಸಮುದ್ರ ದಾಟುವಾಗ ಅವರು ಆ ಥರದ್ದೊಂದು ರೂಪನ ಪಡೀತಾರೆ ಅನ್ನೋದೊಂದು ಇದೆ. ಆ್ಯಂಡ್ ಲಂಕೆನ ಸುಡೋವಾಗ ಬಾಲಕ್ಕೆ ಬೆಂಕಿ ಹಚ್ಚಿರ್ತಾರಲ್ಲ, ಸೊ ಲಂಕೆನ ಸುಡೋವಾಗ ಕೂಡ ಅವರು ಅತಿ ಎತ್ ಅತಿ ಎತ್ತರವಾಗಿ ಗಾತ್ರವಾಗಿ ಆಗಿದ್ದು ಉಲ್ಲೇಖ ಇದೆ. ಸೊ ಆ ಒಂದು ಶಕ್ತಿನ ಬಂದು ಮಹಿಮಾ ಅಂತ ಹೇಳಿ ಕರೀತಾರೆ. ಆ್ಯಂಡ್ ಇನ್ನೊಂದು ಬಂದು ಗರಿಮಾ ಅಂತ ಹೇಳಿ. ಸೊ ಇದು ಬಂದು ಆಂಜನೇಯನ ಆಂಜನೇಯ ಎಷ್ಟು ಭಾರ ಆಗ್ತಾರೆ ಅಂತ ಅಂದರೆ, ಅವ್ರದ್ದು ಒಂದು ಕಿರು ಬೆರಳನ್ನ ಕೂಡ ಒಬ್ಬರು ಅಳ್ಳಾಡ್ಸೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಭಾರವಾಗಿ ಅವರು ಆಗಬಲ್ಲರು. ಸೊ ಇದು ಬಂದು ಅಶೋಕ ವಟಿಕ ಅಂತ ಒಂದು ಸಂದರ್ಭ ಬರುತ್ತೆ. ಅಲ್ಲಿ ರಾಕ್ಷಸರು ಬಂದು ಅವ್ರನ್ನ ಇದು ಜರುಗಿಸೋದಕ್ಕೆ, ಅಳ್ಳಾಡ್ಸೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ಅಲ್ಲಿ ಅವ್ರು ಎಷ್ಟು ಹೆವಿ ಆಗ್ತಾರೆ, ಅವ್ರು ಎಷ್ಟು ಭಾರ ಆಗ್ತಾರೆ ಅಂದರೆ ಅವ್ರನ್ನ ಏನೂ ಮಾಡ್ಕೊಳಕ್ಕಾಗೋದಿಲ್ಲ, ಅಷ್ಟು ಒಂದು ಶಕ್ತಿ ಅವರಲ್ಲಿರತ್ತೆ. ಸೊ ಅದನ್ನು ಬಂದು ಗರಿಮಾ ಪವರ್ ಅಂತ ಹೇಳಿ ಹೇಳ್ತಾರೆ. ಆ್ಯಂಡ್ ಲಘೀಮಾ ಅಂತ ಹೇಳಿ ಇನ್ನೊಂದು. ಇದು ಬಂದು ಆಂಜನೇಯ ಅವರು ಎಷ್ಟು ಭಾರವಾಗಿರ್ತಾರೆ ಅಷ್ಟೇ ಲೈಟ್ ವೆಯ್ಟ್ ಆಗ್ತಾರೆ, ಅಷ್ಟೇ ಇದು ಎಲೆ ಎಷ್ಟು ಸಾಫ್ಟ್ ಇರುತ್ತಲ್ವ, ಎಲೆ ಏನು ಭಾರನೇ ಇರಲ್ಲ. ಸೊ ಅಷ್ಟು ಲೈಟ್ ವೆಯ್ಟ್ ಆಗುವಂಥ ಒಂದು ಪವರ್ ಕೂಡ ಆಂಜನೇಯ ಸ್ವಾಮಿನಲ್ಲಿ ಇರತ್ತಂತೆ. ಅವರೆಷ್ಟು ಭಾರ ಆಗ್ತಾರೆ ಅದೇ ಥರ ಆಪೋಸಿಟ್ಟು ಅವರು ಅಷ್ಟು ತೆಳು ಕೂಡ ಆಗ್ತಾರೆ, ಅಷ್ಟು ವೆಯ್ಟ್ಲೆಸ್ ಕೂಡ ಆಗ್ತಾರೆ. ಇದನ್ನು ಅವರು ಯಾವಾಗ ಉಪಯೋಗಿಸ್ತಾರೆ ಅಂತ ಅಂದರೆ, ಅವರು ಹಾರುವಾಗ, ಆಂಜನೇಯ ಹಾರ್ತಾರಲ್ಲ ಆ ಟೈಮ್ನಲ್ಲಿ ಅವರು ಈ ಥರದ್ದೊಂದು ಪವರ್ನ ಯೂಸ್ ಮಾಡ್ಕೊತಾರಂತೆ. ಯಾಕಂದರೆ ಗಾಳಿನಲ್ಲಿ ತೇಲ್ಬೇಕಲ್ವ, ಸೊ ಆರಾಮ್ ಅನ್ಸ ಬೇಗ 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 ಆಗತ್ತೆ ತೆಳು ಬಾಡಿ ಲೈಟ್ ವೆಯ್ಟ್ ಆದಾಗ. ಮತ್ತು ಬೇ ಲೀಪ್ ಮಾಡುವಾಗ ಅಂದರೆ ಎಗರುವಾಗ ಬಾಡಿ ಲೈಟ್ ವೆಯ್ಟ್ ಆಗ ಆಗತ್ತಲ್ವ, ಸೊ ಆ ಥರ ಟೈಮ್ನಲ್ಲಿ ಅವ್ರು ಇದನ್ನೆಲ್ಲ ಯೂಸ್ ಮಾಡಿರ್ತಾರೆ. ಸೊ ಈ ಕತೆಗಳು ಕೇಳೋವಾಗ ನಮಗೆ ಇದನ್ನು ನಾವು ಯೋಚಿಸ್ಬೋದು, ಹೌದು ಕರೆಕ್ಟು ಅಂತ ಹೇಳಿ. ಆ್ಯಂಡ್ ಇನ್ನೊಂದು ಬಂದು ಐದನೇದು ಪ್ರಾಪ್ತಿ ಅಂತ ಹೇಳಿ. ಅದು ಒಂದು ಅವ್ರಿಗೆ ಏನು ಬೇಕು, ಅವ್ರಿಗೆ ಏನು ಇಚ್ಛೆ ಇದೆ ಅದನ್ನು ಅವರು ಪಡ್ಕೊಳ್ಳೋ ಅಂಥ ಒಂದು ಶಕ್ತಿ ಅವರಲ್ಲಿದೆ. ಫಾರ್ ಎಕ್ಸಾಂಪಲ್, ಲಕ್ಷ್ಮಣ ಲಕ್ಷ್ಮಣ ಅವ್ರಿಗೆ ಸಂಜೀವಿನಿ ಏ ಬೇಕಿರತ್ತೆ, ಸಂಜೀವಿನಿ ಹರ್ಬ್ಸು. ಸೊ ಆ ಒಂದು ಇದನ್ನು ತಗೊಳ್ಳೋದಕ್ಕೋಸ್ಕರ ಅವ್ರೇನು ಮಾಡ್ತಾರೆ, ಹಿಮಾಲಯಾಗೆ ಹೋಗಿ ಅದನ್ನು ಹುಡುಕ್ತಾರೆ. ಸೊ ಅವ್ರಿಗೇನು ಬೇಕಿರುತ್ತೆ ಅದನ್ನು ಅವ್ರು ಪಡೆದೇ ಪಡಿತೀನಿ ಅನ್ನೋ ಅಂಥದ್ದೊಂದು ಡಿಸೈಯರ್ ಇರುತ್ತಲ್ವ, ಅದು ತುಂಬ ಸ್ಟ್ರಾಂಗ್ ಇರುತ್ತಂತೆ ಆಂಜನೇಯನಲ್ಲಿ. ಆರನೇದು ಬಂದು ಪ್ರಾಕಮ್ಯ ಅಂತ ಹೇಳಿ. ಇದು ಬಂದು ಆಂಜನೇಯ ಅವ್ರಿಗೆ ಏನು ಬೇಕು ಅದನ್ನು ಹುಡ್ಕೋದ್ರಲ್ಲಿ ಸಿಕ್ಕಾಪಟ್ಟೆ ಶಾರ್ಪ್ ಇರ್ತಾರೆ. ಅಂದರೆ ಅವ್ರಿಗೆ ಆ ಥರದ್ದೊಂದು ಶಕ್ತಿ ಇದೆ. ಸೀತೆನ ಲಂಕೆನಲ್ಲಿ ಹುಡುಕಬೇಕು ಅಂತಲೇ ಹೋಗ್ತಾರಲ್ಲ, ಸೊ ಆ ಥರದ್ದೊಂದು ಡಿಟರ್ಮಿನೇಷನ್ನು ಏನು ಹೇಳ್ತೀವಿ ಅದು ಆಂಜನೇಯನಲ್ಲಿ ತುಂಬ ಜಾಸ್ತಿ ಇದೆ. ಇದು ಬೇಕು ಅಂದರೆ ಅದು ಬೇಕೇ ಬೇಕು, ನಾವು ಹುಡುಕಲೇಬೇಕು, ಅವ್ರನ್ನ ಕಂಡುಹಿಡಿಲೇಬೇಕು ಅನ್ನೋ ಅಂಥದ್ದೊಂದು ಡಿಟರ್ಮಿನೇಷನ್ ಅಂತ ಹೇಳ್ತೀವಿ. ಅದು ಆಂಜನೇಯನಲ್ಲಿ ವೆರಿ ಪವರ್ಫುಲ್ಲಾಗಿರ್ತಂತೆ. ಸೊ ಹಾಗಾಗಿನೇ ಆಂಜನೇಯನ ಭಕ್ತರೆಲ್ಲರೂ ಸ್ವಲ್ಪ ಸ್ಟ್ರಾಂಗ್ ಅಂತ ಅನಿಸೋದು. ಯಾಕಂದರೆ ಅವ್ರಿಗೆ ಬೇಕಿರೋದನ್ನು ಅವ್ರು ಪಡೆದೇ ಪಡಿತೀವಿ ಅನ್ನೋ ಅಂಥದ್ದೊಂದು ದೃಢ ನಂಬಿಕೆ ಇದ್ದಾಗ ದೇವರು ಅವ್ರ ಜೊತೆಯಲ್ಲಿ ಇರ್ತಾರಂತೆ. ಸೊ ಅದೊಂದು. ಆ್ಯಂಡ್ ಏಳನೇದು ಬಂದು ಈಶತ್ವ ಅಂತ ಹೇಳಿ. ಇದು ಬಂದು ಈ ನ್ಯಾಚುರಲ್ ಫೋರ್ಸಸ್ಸು ಅಂದರೆ ಈಗೇನು ಗಾಳಿ ಬೆಳಕು ಏನಿದೆ ನಮ್ಮ ಸುತ್ತಮುತ್ತ ನ್ಯಾಚುರಲ್ ಫೋರ್ಸಸ್ ಅಂತ ನಾವು ಏನು ಹೇಳ್ತೀವಿ, ಅದನ್ನು ಕಂಟ್ರೋಲ್ ಮಾಡೋ ಅಂಥ ಶಕ್ತಿ ಆಂಜನೇಯನಲ್ಲಿದೆಯಂತೆ.
ಹೆಂಗಂದರೆ ಈ ಇವಾಗೇನೋ ಒಂದು ಥಂಡ್ರಿಂಗ್ ಆಗ್ತಾ ಇರತ್ತೆ, ಇಲ್ಲ ಜೋರು ಗಾಳಿ ಬರ್ತಾ ಇರತ್ತೆ. ಇದು ಈ ಒಂದು ಈ ಪವರು ಹೇಗೆ ಅಂತ ಅಂದರೆ, ಆಂಜನೇಯ ಗಾಳಿ ಕೂಡ ಹಿಡಿದು ಇಟ್ಕೊಳ್ಬಲ್ಲ, ಆಮೇಲೆ ಜೋರಾಗಿ ಬರ್ತಾ ಇರೋ ಗಾಳಿನ ತಡಿಬಲ್ಲ. ಸೊ ಆ ಥರದ್ದು ಏನೇನೋ ಒಂದು ಇನ್ಸಿಡೆನ್ಸ್ಗಳು ಬರುತ್ತೆ ಇವ್ರ ಕಥೆನಲ್ಲಿ. ಸೊ ಆ ಥರ ನ್ಯಾಚುರಲ್ ಫಿನೋಮಿನ ಏನೇನಿರುತ್ತೆ ಅದನ್ನೆಲ್ಲ ಇವರು ಕಂಟ್ರೋಲಿಗೆ ತೊಗೊಳ್ಳೋವಂಥ ಪವರ್ ಇವ್ರಿಗಿದೆಯಂತೆ. ಆ್ಯಂಡ್ ಇನ್ನೊಂದು ವಶಿ ವಶಿ ವಶಿತ್ವ ಅಂತ ಹೇಳಿ. ವಶಿತ್ವ ಅಂದರೆ ಅದೇ ವಶೀಕರಣ ಅಂತ ನಾವು ಹೇಳ್ತೀವಲ್ವ, ವಶಿತ್ವ ಅಂತ ಅಂದರೆ ವಶೀಕರಣ ಅಂತ ಹೇಳ್ತೀವಿ. ಸೊ ಇದು ಒಂದು ಇವ್ರು ಯಾವಾಗ ಯೂಸ್ ಮಾಡ್ತಾರೆ ಅಂತ ಅಂದರೆ, ಅಂದರೆ ಬೇರೆಯವರು ನನಗೆ ಬೇಕು, ನನಗಿದು ಬೇಕು, ಬಟ್ ಅವ್ರು ಅದನ್ನು ಒಪ್ಕೊತಾ ಇಲ್ಲ ಬೇರೆಯವರು. ಸೊ ಅವರಿಂದ ನನಗೇನೋ ಬೇಕು, ಸೊ ಅವ್ರು ಅದನ್ನು ಒಪ್ಕೊತಾ ಇಲ್ಲ. ಅದನ್ನು ಹೇಗೆ ಅವ್ರ ಹತ್ರ ಒಪ್ಪಿಸೋದು? ಸೊ ಕನ್ವಿನ್ಸಿಂಗ್ ಪವರ್ ಅಂತ ನಾವೇನು ಹೇಳ್ತೀವಿ, ಸೊ ಮಾತಲ್ಲೇ ಮರಳು ಮಾಡ್ತೀವಿ ಅಂತ ಹೇಳಿ. ಸೊ ಅಂಥದ್ದೊಂದು ಪವರು ಆಂಜನೇಯನಲ್ಲಿದೆ. ಇದು ಯಾವಾಗ ಅಂತ ಅಂದರೆ, ಆಂಜನೇಯ ಸೂರ್ಯ ದೇವನ ಹತ್ರ ಹೋಗ್ಬಿಟ್ಟು ನೀವು ನಮ್ಮ ನನಗೆ ಗುರುಗಳಾಗಬೇಕು ಅಂತ ಹೇಳಿ ಕೇಳ್ಕೊತಾರೆ. ಬಟ್ ಸೂರ್ಯದೇವ ಅಷ್ಟು ಬೇಗ ಅದರಲ್ಲಿ ಅದನ್ನು ಒಪ್ಕೊಳ್ಳೋದಿಲ್ಲ. ಸೊ ಸ್ವಲ್ಪ ವಾದ ವಿವಾದಗಳಾಗತ್ತೆ, ನೀವು ಸ್ಟೋರಿನಲ್ಲಿ ಕೇಳಿರ್ಬೋದು. ಬಟ್ ಕೊನೆಯಲ್ಲಿ ಕೊನೆಗೆ ಆಂಜನೇಯ ಅವ್ರನ್ನ ಒಪ್ಪಿಸ್ತಾರೆ. ಸೊ ಅದೊಂದು ಆ will power, ಆಮೇಲೆ ಅದೇ ವಶಿ ಮಾತಲ್ಲೇ ವಶ ಮಾಡ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಸೊ ಅದು ಆಂಜನೇಯಂದು ಸುಪ್ರೀಂ ಪವರು. ಸೊ ಈ ಎರಡೂ ಈ ಎಂಟೂನು ಪವರ್ಸುನು ಆಂಜನೇಯ ಒಬ್ಬರಲ್ಲೇ ಇರೋದು. ಸೊ ಬೇರೆ ದೇವತೆಗಳಲ್ಲೂ ಹೇಗೆ ಅಂತ ಅಂದರೆ ಅವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಪವರ್ಸ್ ಇರುತ್ತೆ. ಬಟ್ ಇವ್ರಿಗೆ ಇವೆಲ್ಲವೂ ಒಬ್ಬರಲ್ಲೇ ಇದೆ ಅಂತ ಅಂದರೆ ಅದು ಆಂಜನೇಯ ಒಬ್ಬರೇನೆ. ಸೊ ಹಾಗಾಗಿ ಆಂಜನೇಯ ಅಂತ ಅಂದರೆ ಬಾಸ್ ಅಂತ ಹೇಳೋದು ಸುಮ್ಮನೆ ಅಲ್ಲ. ನೀವೇನಾದರೂ ಆಂಜನೇಯನ ಭಕ್ತರಾಗಿ ಭಕ್ತರಾಗಿದ್ದರೆ, ನೀವೇನಾದರೂ ಹನುಮಂತನ ತುಂಬ ನಂಬುವಂಥವ್ರಾಗಿದ್ದರೆ ಜೈ ಹನುಮಾನ್, JAI ANJANEEYA, ಜೈ ಬಜರಂಗಬಲಿ ಅಂತ ಕಮೆಂಟ್ ಹಾಕಿ.